ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ರೇಷನ್ ಅಕ್ಕಿಯನ್ನು ಬಳಸ್ಕೊಂಡು ತುಂಬಾ ಸಾಫ್ಟಾಗಿರುವಂಥ ಇಡ್ಲಿಯನ್ನು ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಅದಕ್ಕೆ ಇಡ್ಲಿಗೆ ನಾನು ಇವಾಗ ನಾಲ್ಕು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ಅಷ್ಟು ಅವಲಕ್ಕಿ ನೆನೆಸಿಟ್ಕೊಂಡಿದ್ದೀನಿ, ಒಂದು ಗ್ಲಾಸ್ ಉದ್ದಿನಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿ ಏನಿಲ್ಲ ಅಂದರೂ ಒಂದು ಆರರಿಂದ ಏಳು ಅವರು ನೆಂದಿರಬೇಕು ಚೆನ್ನಾಗಿ. ಅಕ್ಕಿ ನೆಂದಷ್ಟು ಇಡ್ಲಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಅಷ್ಟು ಚೆನ್ನಾಗಿ ಬರುತ್ತೆ ಇಡ್ಲಿ ಅಂತಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಅಂದರೆ ನಾನಿವತ್ತು ಇದಕ್ಕೆ ಕಾಂಬಿನೇಷನ್ ಸಾಂಬಾರು ರುಬ್ಬೋದು ಬೇಡ ಮತ್ತು ಬೇಳೆನೇ ಬೇಡ, ಅದರ ಆದರೆ ಯಾವ ರೀತಿಯಾಗಿ ತುಂಬ ಟೇಸ್ಟಿಯಾಗಿರೋ ಸಾರು ಮಾಡೋದು ಅಂತ ಅದನ್ನು ತೋರಿಸ್ತೀನಿ ಇವಾಗ ನಾನು. ಆದರೆ ಇವಾಗ ನಾನು ಒಂದು ಜಾರಿಗೆ ಅಕ್ಕಿ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ತರಿ ತರಿಯಾಗಿ ರುಬ್ಬಿರಬೇಕು, ಪೂರ್ತಿ ನೈಸಲ್ಲೇನು ಇರಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ನೋಡಿ, ಈ ರೀತಿ ನಾನು ಇವಾಗ ತೋರ್ಸೋದ್ನಲ್ವ, ಆ ರೀತಿಯಾಗಿ ರುಬ್ಕೊಂಬರ್ಬೇಕು. ಇಷ್ಟು ಇರಬೇಕು ನೋಡಿ. ಅಷ್ಟನ್ನು ಕೂಡ ನಾನು ಇದು ಇದೇ ರೀತಿಯಾಗಿ ರುಬ್ಕೊಂಬಂದಿದ್ದೀನಿ. ಉದ್ದಿನಬೇಳೆ ಮತ್ತು ಇದು ಅವಲಕ್ಕಿನೂ ಅಷ್ಟೇ ಸ್ವಲ್ಪ ನೈಸಾಗಿರಲಿ, ಅಂದರೆ ತೀರಾ ನೈಸ್ ಬೇಡ, ಸ್ವಲ್ಪ ತರಿ ತರಿ ಇರಲಿ, ಅಷ್ಟು ರುಬ್ಕೊಂಬಂದಿದ್ದೀನಿ ನಾನು. ನೋಡಿ, ಇದು ಈ ರೀತಿ ಕರೆಕ್ಟಾಗಿ ಹದವಾಗಿದೆ. ಈಗ ಇಷ್ಟನ್ನು ಹಾಕ್ಕೊಂಡು ಹಂಗೆ ಒಂದು ತಟ್ಟೆ ಮುಚ್ಚಿ ಇಟ್ಬಿಡ್ತೀನಿ. ನೋಡಿ, ಇಷ್ಟು ಕರೆಕ್ಟಾಗಿ ಆಗಿದೆಯಲ್ಲ, ಇಷ್ಟನ್ನು ನೀಟಾಗಿ ತಟ್ಟೆ ಮುಚ್ಕೊಂಡು ಇಟ್ಕೊಂಡ್ರೆ ಅದು ಹುಳಿ ಬರಬೇಕು. ಒಂದು ಏಳರಿಂದ ಎಂಟು ಅವರ್ ಆದ್ರೂ ಹುಳಿ ಬರಬೇಕು, ಅದು ಚೆನ್ನಾಗಿ ಹುಳಿ ಬರಬೇಕು. ಈಗ ನಾವು ಇಷ್ಟು ಹದ ಇದೆ ಇದು, ಆದರೆ ಆಮೇಲೆ ನೋಡಿದ್ರೆ ಬೆಳಗ್ಗೆ ನೋಡಿದ್ರೆ ಅದು ಗಟ್ಟಿಯಾಗಿರುತ್ತೆ. ನಾನು ನೈಟ್ ರುಬ್ಬಿಡ್ತಾ ಇದ್ದೀನಿ ಇದನ್ನು. ಎಷ್ಟು ಅವರ ನೈಟ್ ಆದರೂ ರುಬ್ಬೋದು. ಇದೇ ರೀತಿ ಬೆಳಗ್ಗೆನೆ ನೆನೆಸ್ಕೊಂಡು ಬೇಕಾದ್ರೆ ನೈಟ್ವರೆಗೂ ಇದು ಮಾಡ್ಬೋದು, ಆದರೆ ಜಾಸ್ತಿ ನೈಟ್ ರುಬ್ಬಿಡಬೇಕು, ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಈಗ ಯಾವ ರೀತಿ ಬಂದೈತೆ ಅಂತ ನೋಡ್ತೀನಿ. ಈಗ ಇಡ್ಲಿ ಹಿಟ್ಟು ಬೆಳಗ್ಗೆಗೆ ನೋಡಿ ಈ ಥರ ಎಷ್ಟು ಗಟ್ಟಿಯಾಗೋೈತೆ, ಹುಳಿನೂ ಚೆನ್ನಾಗಿ ಬಂದೈತೆ. ಇನ್ನೂ ಜಾಸ್ತಿ ಹೊತ್ತು ಬಿಟ್ಟಷ್ಟು ಇನ್ನೂ ಹುಳಿನೂ ಬರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡಿ, ಈಗ ಈ ಥರ ಕರೆಕ್ಟ್ ಹದ ಇದೆ. ಅಂದರೆ ಹದ ಅಂದರೆ ನಮಗೆ ಎಷ್ಟು ಬೇಕಷ್ಟು ಹದ ಮಾಡ್ಕೋಬೇಕು. ಈಗ ನಾನು ಫಸ್ಟು ಕುಕ್ಕರಲ್ಲಿ ಇದನ್ನು ಕೂಗಿಸ್ಕೊತೀನಿ. ಟೊಮೊಟೊ ಎರಡು, ಟೊಮೊಟೊ ಒಂದು ಮೂರು ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಬೇಳೆ ಸಾಂಬಾರು ಪೌಡ್ರು ಒಂದು ಸ್ಪೂನು. ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಕಡಲೆ ಹಿಟ್ಟು, ಇದು ಕಡಲೆ ಹಿಟ್ಟು ತೊಗೊಂಡಿರೋದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಅರ್ಧ ಸ್ಪೂನಷ್ಟು ಅರಶಿನ ಪೌಡ್ರು ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದು ಇಷ್ಟು ಒಗ್ಗರಣೆಗಿದು ಪ್ಲೇಟಲ್ಲಿ ಇಟ್ಟಿರೋದು. ಕ ಬ್ಯಾಡಿಗೆ ಒಂದೆರಡು ಕ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಇಷ್ಟನ್ನು ಒಗ್ಗರಣೆಗೆ ಹಾಕಕ್ಕೆ ಮಾತ್ರ ಅದು ಅದು ಹಂಗೆ ಇಟ್ಕೊಳ್ತೀನಿ. ಈಗ ನಾನು ಕುಕ್ಕರ್ನಲ್ಲಿ ಕೂಗಿಸ್ಕೊಳ್ತೀನಿ. ಈಗ ಬೇ ಮತ್ತು ಈರುಳ್ಳಿ ಮತ್ತು ಟೊಮೊಟೊ ಅರಿಶಿನ ಹಾಕ್ಕೊಂಡು ಇಷ್ಟನ್ನು ಕುಕ್ಕರಲ್ಲಿ ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೊಂಡು ಬರಬೇಕು. ಆಮೇಲೆ ನೋಡಿ, ಈಗ ಈರುಳ್ಳಿ ಮತ್ತು ಟೊಮೊಟೊ ಅರಿಶಿನ ಎರಡು ಸೇರಿಸ್ಕೊ ಮೂರೂ ಸೇರಿಸ್ಕೊಂಡು ನೀರು ಸೇರಿ ನಮಗೆ ಎಷ್ಟು ಬೇಕು ನಮಗೆ ಕಟ್ಟಿಗೆ ಅಂತ ನೋಡಿಕೊಂಡು, ಮತ್ತು ಸಾಂಬಾರು ಎಷ್ಟು ಮಾಡ್ತೀವಿ ಅನ್ನೋದು ಗೊತ್ತಿರುತ್ತಲ್ಲ, ಅಷ್ಟು ನೀರು ಹಾಕ್ಕೊಂಡು ಮಾತ್ರ ಕೂಗಿಸ್ಕೊಂಡು ಬರಬೇಕು.
ಇದು ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಕೂಗಿದ್ಬಿಡ್ಬೇಕು, ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ನೀಟಾಗಿ. ಅಂದರೆ ಇದನ್ನು ನೀಟಾಗಿ ಕೂಗಿಸ್ಕೊಂಡು ಬನ್ನಿ, ಆಮೇಲೆ ಮುಂದಿನ ವಿಡಿಯೋ ಮುಂದೆ ತೋರಿಸ್ತೀನಿ, ಹೇಳ್ತಾ ಇದ್ದೀನಿ. ಈಗ ನಾನು ಹಿಟ್ಟು ರೆಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಜಾಸ್ತಿನೇ ಗಟ್ಟಿನೇ ಇದೆ, ಹಂಗಾಗಿ ನಾನು ಇವಾಗ ಸ್ವಲ್ಪ ನೀರು ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ಹದ ಮಾಡ್ಕೊಂಡಿದ್ದೀನಿ. ನೋಡಿ, ಕುಕ್ಕರ್ ಕೂಗ್ತಾ ಇದೆ, ಒಂದು ನಾಲ್ಕರಿಂದ ಐದು ಕೂಗ್ಬೇಕದು. ಈಗ ಅಷ್ಟರಲ್ಲಿ ನಾನು ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಇಡ್ಲಿ ಪ್ಲೇಟು. ಅದಕ್ಕೆ ಒಂದೊಂದು ಡ್ರಾಪು ಎಣ್ಣೆ ಹಾಕ್ಕೊಂಡು ಹಚ್ಕೋಬೇಕು, ನೀಟಾಗಿ ಹಚ್ಕೊಂಡು ಅದಕ್ಕೆ ಇಡ್ಲಿ ಹಿಟ್ಟನ್ನು ಹಾಕೋಬೇಕು. ಎಷ್ಟು ಅಂತ ಬೇಕೋ ಕರೆಕ್ಟಾಗಿ ಇಡ್ಲಿ ಹಿಟ್ಟು ಹಾಕೋಬೇಕು. ಕೂಗೋ ಕೂಗೋ ಅಷ್ಟರಲ್ಲಿ ಇಲ್ಲಿ ಇಡ್ಲಿನೂ ಬೇಯುತ್ತೆ, ಸಾಂಬಾರು ಬೇಗನೆ ಆಗುತ್ತೆ. ಬೇಗ ಅಂದರೆ ಒಂದು ಕಾಲು ಗಂಟೆಲೆಲ್ಲ ಇಡ್ಲಿ ಸಾಂಬಾರು ಎರಡೂ ರೆಡಿ ಆಗೋಗುತ್ತೆ, ಅಷ್ಟು ಬೇಗ ಆಗುತ್ತೆ. ಬೆಳಗ್ಗೆನೆ ಲಂಚ್ ಬಾಕ್ಸ್ಗಂತೂ ಆದಷ್ಟು ಬೇಗನೆ ಮಾಡ್ಕೋಬೋದು. ಟೊಮೊಟೊ ಈರುಳ್ಳಿ ಎರಡಿದ್ರೆ ಸಾಕು, ಬೇಗ ಬೇಗ ಮಾಡ್ಕೊಳ್ಬೋದು. ಮಕ್ಳಿಗೆ ತಿಂಡಿ ಸ್ನ್ಯಾ ಸ್ಕೂಲ್ಗೆ ಕಳ್ಸೋದಕ್ಕೆ ಎಲ್ಲ ಸಾಂಬಾರು ಈಸಿ ಸಾಂಬಾರು ನಾನು ತೋರಿಸ್ತಾ ಇರೋದು. ಈಗ ಸ್ವಲ್ಪ ಅದಕ್ಕೆ ಕಡಲೆ ಹಿಟ್ಟಿಗೆ ನೀರು ಹಾಕಿ ಇಟ್ಬಿಡ್ತೀನಿ. ಅದು ಗಂಟಿಲ್ದಿರ ನೀಟಾಗಿ ಇದು ಮಾಡ್ಕೋಬೇಕು, ಬಿಟ್ಟು ಮಾಡ್ಕೋಬೇಕು ಅದನ್ನು. ಈಗ ನಾನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇನ್ನು ಕುಕ್ಕರ್ ಏರೋಗಿಲ್ಲ, ಏರೋಗೋ ಅಷ್ಟರಲ್ಲಿ ಅಷ್ಟರಲ್ಲಿ ನಾನಿಲ್ಲಿ ಖಾರ ಕುದಿಸ್ಕೊಳ್ತೀನಿ. ಆಮೇಲೆ ಅದು ಖಾರ ಕುದ್ದಿದ್ರೆ ಅದನ್ನು ತೆಗೆದು ಅದ್ರೊಳಗಡೆ ಹಾಕ್ಕೊಳ್ಬೋದಲ್ಲ, ಹಂಗಾಗಿ ನಾನು ಖಾರ ಕುದಿಸ್ಕೊಳ್ತೀನಿ. ನೀಟಾಗಿ ಸಾಸಿವೆ ಹಾಕ್ಕೊಳ್ತೀನಿ ಅದಕ್ಕೆ. ಅಂದರೆ ಸಾಸಿವೆ ಸ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಎಣ್ಣೆ ಕಾದಿದೆ, ಈಗ ಚೆನ್ನಾಗಿ ಸಿಡಿದ ಮೇಲೆ ಅಲ್ಲಿ ಪ್ಲೇಟಲ್ಲಿ ಇಟ್ಕೊಂಡಿದ್ವಲ್ಲ ಬ್ಯಾಡಿಗೆ ಒಂದು ಎರಡು, ಮತ್ತು ಕರಿಬೇವು ಸ್ವಲ್ಪ, ಮತ್ತು ಜೀರಿಗೆ, ಬೆಳ್ಳುಳ್ಳಿ ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬರ್ಬೇಕು. ಫ್ರೈ ಮಾಡಿದ ಮೇಲೆ ಅಷ್ಟರಲ್ಲಿ ಇದು ಏರೋಗಿರುತ್ತೆ. ಇದಕ್ಕೇನೆ ನಾವಿವಾಗ ಮತ್ತು ಬೇಳೆ ಸಾಂಬಾರು ಪೌಡ್ರನ್ನು ಮತ್ತು ಕಡಲೆ ಹಿಟ್ಟು ಇಟ್ಕೊಂಡಿದ್ನಲ್ವಾ ಅದನ್ನು ಸೇರಿಸ್ಕೊಂಡು ಇದು ಮಾಡ್ಕೋಬೇಕು. ನೀಟಾಗಿ ಕುದಿಸ್ಕೊಳ್ಬೇಕು. ಖಾರ ಹಸಿ ಸ್ಮೆಲ್ ಹೋಗ್ಬಿಟ್ರೆ ಬೇಗ ಬೇಗ ಆಗುತ್ತೆ ಮಕ್ಳಿಗೆ ಸ್ಕೂಲ್ಗೆಲ್ಲ. ನಾನು ಬೆಳಗ್ಗೆ ಹೊತ್ತು ಬೇಗನೆ ಮಾ ಇದನ್ನೇ ಮಾಡೋದು, ಬೇಗ ಆಗುತ್ತೆ ಅಂತ ಅದಕ್ಕೆ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗೂ ಇರುತ್ತೆ, ರುಚಿಯಾಗೂ ಇರುತ್ತೆ ಸಾಂಬಾರಂತೂ. ಆದಷ್ಟು ಬೇಗ ಆಗುತ್ತೆ, ಬೇಳೆನೂ ಬೇಡ ಇದಕ್ಕೆ, ಮತ್ತು ಇದು ರುಬ್ಬೋದು ಬೇಡ, ಬೇಗ ಆಗುತ್ತೆ. ಸ್ಮ್ಯಾಶ್ ಮಾಡಬೇಕಷ್ಟೇ. ಈಗ ನಾನು ಇವಾಗ ಕಟ್ಟು ಇದಕ್ಕೆ ಬಗ್ಗಿಸ್ಕೊಂಡಿದ್ದೀನಿ ನೋಡಿ, ತೆಗೆದು. ಈಗ ಅದು ಈರುಳ್ಳಿ ಟೊಮೊಟೊ ಮಾತ್ರ ಇದರಲ್ಲಿ ಉಳಿಸ್ಕೊಂಡಿದ್ದೀನಿ. ಈಗ ಅದನ್ನು ನೀಟಾಗಿ ಒಂದು ಮಂತ್ ತೊಗೊಬೇಕು. ಮಂತಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನಿಮ್ಮ ಮಂತ್ ಇದ್ರೆ ಮಂತು, ಇಲ್ಲ ಸ್ಮ್ಯಾಶರ್ ಇದ್ರೆ ಸ್ಮ್ಯಾಶರು, ಯಾವುದ್ರಲ್ಲಾದರೂ ಮಾಡ್ಕೊಳ್ಳಿ. ನಾನೊಂದು ಮಂತ್ ತೊಗೊಂಡು ಅದರಲ್ಲೇ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ ಚೆನ್ನಾಗಿ. ಅಂದರೆ ಒಂದು ನಾಲ್ಕೈದು ಕೂಗ್ಸಿದ್ನಲ್ವ, ಬೇಗನೆ ಬೆಂದಿದೆ, ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಆದರೆ ಮಿಕ್ಸಿಲಂತೂ ರುಬ್ಬೋದು ಬೇಡ, ರುಬ್ಬಿಟ್ರೆ ಟೇಸ್ಟ್ ಈ ಥರ ಬರಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಮಿಕ್ಸಿ ಜಾರಲ್ಲಿ ರುಬ್ಬೋದೇ ಬೇಡ, ರುಬ್ಬಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಈ ಥರ ಸ್ಮ್ಯಾಶ್ ಮಾಡಿ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ ಟ ಸಾಂಬಾರಂತೂ. ನೀವು ಒಂದ್ಸಲ ಮಾಡ್ಕೊಂಡು ನೋಡಿ ಈ ಥರ ಯಾವ ರುಚಿ ಯಾವ ಥರ ಇರುತ್ತೆ ಅಂತ. ನೀವೇ ಮತ್ತೆ ಮತ್ತೆ ನೀವೇ ಮಾಡ್ಕೊಳ್ತಾನೆ ಇರ್ತೀರ. ರುಚಿಗೆ ಈಗ ನನ್ನ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ ನಾನು.
ಉಪ್ಪು ಕರೆಕ್ಟಾಗಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಸೇರಿಸ್ಕೊಳ್ಳಿ. ನಾನು ಖಾರಕ್ಕೆ ಅಂತ ನಾನು ಬೇಳೆ ಸಾಂಬಾರು ಪುಡಿ ಹಾಕಿದ್ನಲ್ವ, ಅದಾದಮೇಲೆ ನಾನು ಮತ್ತೆ ಏನೂ ಸೇರಿಸಿಲ್ಲ, ಅದೇ ಸಾಕು ಖಾರ. ನಿಮಗೆ ಗಟ್ಟಿ ಇದು ಇಷ್ಟು ಚೆನ್ನಾಗಿ ಕುದಿಬೇಕಲ್ವ, ಕುದ್ದ ಮೇಲೆ ಇನ್ನೂ ಚೆನ್ನಾಗಿ ಗಟ್ಟಿಯಾಗುತ್ತೆ ಇದು ಸಾಂಬಾರು. ಇಲ್ಲ ನೀವು ಫಸ್ಟೇ ಒಂದೇ ಸಲನೇ ಸ್ವಲ್ಪ ಗಟ್ಟಿ ಕೂಡಿಸ್ಕೊಳ್ತೀವಿ ಅನ್ನಂಗಿದ್ರೆ ಅದು ನೋಡಿಕೊಂಡು ಕೂಡಿಸ್ಕೊಳ್ಳಿ ನೀವು. ನಾನು ಇಷ್ಟು ಹದವಾಗಿ ಕರೆಕ್ಟಾಗಿ ಕೂಡಿಸಿದ್ರೆ ಆಮೇಲೆ ಆಮೇಲೆ ಆರ್ತಾ ಆರ್ತಾ ಸ್ವಲ್ಪ ಇನ್ನೂ ಗಟ್ಟಿನೇ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಹೀಗೆ ಸ್ವಲ್ಪ ಮೀಡಿಯಮ್ ಹದ ಮಾಡ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಕುದೀತಾ ಇರಬೇಕದು. ಕುದಿಯೋ ಅಷ್ಟ್ರಲ್ಲಿ ನೋಡಿ ಇಡ್ಲಿ ಬೇಯಕ್ಕೆ ಇಟ್ಕೊಂಡಿದ್ನಲ್ವ, ಇಡ್ಲಿ ಇದೆಲ್ಲ ಹಿಟ್ಟು ಹಾಕ್ಕೊಂಡು ಈಗ ಇಡ್ಲಿ ಪ್ಲೇಟ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ನೋಡಿ ಕರೆಕ್ಟಾಗಿ ಇಡ್ಲಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಊದ್ಕೊಂಡಿದೆ. ಎಷ್ಟು ಇಡ್ಲಿ ಅಂತೂ ಸೂಪರಾಗಿ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ರೇಷನ್ ಅಕ್ಕಿಯಿಂದ ಈ ಥರ ಬರುತ್ತಾ ಅಂತ ನೀವೇ ಅಂದ್ಕೊಳ್ತೀರಾ. ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ನೀವು ಮತ್ತೆ ಮತ್ತೆ ನೀವೇ ಮಾಡ್ಕೊಳ್ತಾನೆ ಇರ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ನೋಡಿ ಇಡ್ಲಿಗಳಂತೂ ನೋಡಿ ಹೆಂಗಿದೆ ಅಂತ, ಸ್ಪಂಜ್ ಥರ ಇದೆ ಇಡ್ಲಿ ಅಂತೂ, ಅಷ್ಟು ಚೆನ್ನಾಗಿದೆ. ಒಂಥರ ಬಾಯಿಗಿಟ್ರೆ ಕರಗೋ ಥರನೇ ಇದೆ. ಸಾಂಬಾರು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಎಷ್ಟು ಗಟ್ಟಿಯಾಗಿ ಕರೆಕ್ಟಾಗಿ ಆಗಿದೆ ನೋಡಿ, ಎಷ್ಟು ಕರೆಕ್ಟಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಸಾಂಬಾರು ಅಂತೂ. ನಾವಂತೂ ಬೇಳೆನೇ ಹಾಕಿಲ್ಲ, ನೀವೇ ನೋಡಿದ್ರಲ್ವ, ಬೇಳೆನೂ ಇಲ್ಲ ಮತ್ತು ನಾನು ರುಬ್ಬೋದು ಇಲ್ಲ, ಆದ್ರೂ ಎಷ್ಟು ಟೇಸ್ಟಿಯಾಗಿರೋ ಸಾಂಬಾರು ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಇವಾಗ ತಿಳಿಸ್ಕೊಟ್ಟಿದ್ದೀನಿ ಅಲ್ವಾ. ನೀವು ಇದೇ ಥರ ಮತ್ತೆ ಮತ್ತೆ ನೀವು ಮಾಡ್ಕೊಳ್ತಾನೆ ಇರ್ತೀರ. ನೀವು ಒಂದ್ಸಲ ಮಾಡ್ಕೊಂಡು ನೋಡಿ, ನೋಡಿ ಹೇಗಿದೆ ಸಾಂಬಾರು ಅಂತ. ಇಡ್ಲಿ ಸಾಂಬಾರು ಅಂತೂ ನೋಡ್ತಾ ಇದ್ರೇ ಅಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ರುಚಿಯಾಗಿದೆ ಅಂದರೆ ಬೇಗ ಆಗುತ್ತೆ, ಬೆಳಗ್ಗೆ ಹೊತ್ತು ಬೇಗ ಆಗುತ್ತೆ, ಲಂಚ್ ಬಾಕ್ಸ್ಗಂತೂ ಬೇಗನೆ ಮಾಡಿ ಹಾಕ್ಬೋದು, ತಿಂಡಿಗೆ ಏನು ಇದೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಇಡ್ಲಿ ಅಂತ. ಮುಂದೆ ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.